ಮಾಡಿದಾರ? ಯಾವನೋ ಒಬ್ಬ ಕೂತ್ಕೊಂಡಲ್ಲಿ ಎರಡು ಎಕ್ಸಾಮ್ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿದ ಮೇಲೂ ಕೂಡ ಈ ಪರೀಕ್ಷೆ ತಪ್ಪಾಗಿದೆ, ಐವತ್ತೊಂಬತ್ತು ಪತ್ರೆ ಪ್ರಶ್ನೆಗಳು ತಪ್ಪಾಗಿದೆ, ಅದಕ್ಕೆ ಮರುಪರೀಕ್ಷೆ ಮಾಡ್ತೀನಿ, ಈ ಬಾರಿ ಬಹಳ ಸ್ಟ್ರಿಕ್ಟ್ ಆಗಿ ಮಾಡ್ತೀನಿ, ಬಹಳ ನಂಬಿಕೆ ಬರೋ ರೀತಿ ಮಾಡ್ತೀನಿ ಅಂತ ಹೇಳಿದ ಮೇಲೂ ಆ ಅಧಿಕಾರಿ ಮತ್ತೆ ಎಪ್ಪತ್ತೊಂಬತ್ತು ತಪ್ಪು ಮಾಡವನಲ್ಲ, ಏನ್ ಮಾಡ್ಬೇಕೀಗ? ಮತ್ತೆ ಹದಿನೈದು ಕೋಟಿ ಹೋಯ್ತು. ಯಾರು ಕೊಡ್ತಾರೆ ಹದಿನೈದು ಕೋಟಿ? ಮೂವತ್ತು ಕೋಟಿ ಆಯ್ತು. ಈಗ ಮತ್ತೆ ಮರುಪರೀಕ್ಷೆ ಪರೀಕ್ಷೆ ಮಾಡ್ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀರಿ. ಇವತ್ತು ನಾವು ಎಲ್ಲರೂ ಸಾಹಿತಿಗಳೆಲ್ಲ ಆಗ್ರಹ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇರೋರು ಆಗ್ರಹ ಮಾಡ್ತಾ ಇದ್ದಾರೆ. ಎರಡು ಲಕ್ಷ ಜನರ ಜೀವನದ ಪ್ರಶ್ನೆ ಇದು.
ಓಕೆ.
ಅದು ನೀವು ಅವನ ಅವನ ಮೇಲೆ ಕ್ರಮ ಯಾರ ಹತ್ರ ವಸೂಲಿ ಮಾಡ್ಬೇಕು? ನಂದು ಇದು ಮುಖ್ಯವಾಗಿ ಈ ಪೂರ್ವಭಾವಿ ಪರೀಕ್ಷೆಯನ್ನ ರದ್ದುಗೊಳಿಸ್ಬೇಕಿದು ಮಾಡಿರೋದನ್ನ ರದ್ದುಗೊಳಿಸ್ಬೇಕು. ಹಳೆ ಅಧಿಸೂಚನೆ ಹಿಂದಕ್ಕೆ ಪಡೆದು ಹೊಸ ಅಧಿಸೂಚನೆ ಹೊರಡಿಸ್ಬೇಕು, ಹೊಸ ಎಕ್ಸಾಮಿನೇಷನ್ ಮಾಡಬೇಕು. ವಯಸ್ಸಿನ ಮಿತಿ ಯಾರಿಗೆ ಈಗ ಈ ಟೈಮಲ್ಲಿ ವಯಸ್ಸಿನ ಮಿತಿ ಏನಾರ ತಪ್ಪೋಗಿದ್ರೆ ಆ ಎರಡು ಲಕ್ಷ ಎರಡು ಲಕ್ಷ ಮೂವತ್ತು ಸಾವಿರ ಜನಕ್ಕೆ ಮತ್ತೆ ಪರೀಕ್ಷೆ ಬರೆಯಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಗೂಗಲ್ ಭಾಷಾಂತರ ಮಾಡಿರ್ತಕ್ಕಂಥ ಅವನಿಗೆ ಶಿಕ್ಷೆ ಗುರುಪಡಿಸ್ಬೇಕು. ಈ ಇಪ್ಪತ್ತ ಮೂವತ್ತು ಕೋಟಿ ಹಣವನ್ನ ಹಾಳು ಮಾಡಿದ್ರಲ್ಲ ಅವರಿಂದ ಈ ಹಣವನ್ನು ವಸೂಲಿ ಮಾಡಬೇಕು. ಮತ್ತೆ ಈ ಪ್ರಶ್ನೆ ಪತ್ರಿಕೆ ಗೊಂದಲ ಆಗ್ತಾ ಇದೆ, ಇದು ಮತ್ತೆ ಆಗಬಾರ್ದು. ಈ ರೀತಿ ಇಮಿಡಿಯೇಟ್ ಆಗಿ ಅದರ ಆಕ್ಷನ್ ಆಗಬೇಕು, ಅವನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು, ಕನ್ನಡನ ಉಳಿಸ್ಬೇಕು. ಕನ್ನಡಕ್ಕೆ ಈ ಸರ್ಕಾರದ ಮೇಲೆ ನಿಜವಾಗೂ ಜವಾಬ್ದಾರಿ ಇದ್ರೆ, ಸರ್ಕಾರ ಸರ್ಕಾರಕ್ಕೆ ಏನಾನ ಗೌರವ ಇದ್ದೆ ಕನ್ನಡದ ಬಗ್ಗೆ, ಕನ್ನಡ ನಾವು ಕನ್ನಡಿಗರು ಅಂತ ನಾವು ಎದೆ ಎತ್ತಿ ಎಳ್ಕೊಂಡು ಓಡಾಡ್ಬೇಕಾದ್ರೆ ಪದ ಅದನ್ನು ಕೊಟ್ಟಿದ್ದೀನಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರು ಕೊಟ್ಟಿದ್ದೀನಿ. ಟ್ರಾನ್ಸ್ಲೇಷನ್ ಏನೇನಾಗಿದೆ, ತಪ್ಪಾಗಿಲ್ಲ ಅಂದ್ರೆ ಇಲ್ಲೇ ಹೇಳ್ಬಿಡಿ, ನಾನು ಕೂತ್ಕೊಂಡ್ಬಿಡ್ತೀನಿ. ದಾಖಲೆಗಳು ಕೊಟ್ಟಿದ್ದೀನಿ, ಫೋರೆನ್ಸಿಕ್ ರಿಪೋರ್ಟ್ ಕೊಟ್ಟಿದ್ದಾರೆ.
ಆಯ್ತು.
ಲೋಕಾಯುಕ್ತದಲ್ಲಿ ಹೆಂಗ್ ಮೋಸ ಮಾಡ್ತಾ ಇದ್ದಾರೆ, ದುಡ್ಡು ಹರಾಜ್ ಹರಾಜ್ ಹರಾಜ್, ಎ ಸಿ ಹರಾಜ್, ತಹಸೀಲ್ದಾರ್ ಹರಾಜ್ ಎಲ್ಲ ಕೊಟ್ಟಿದ್ದೀನಿ ನಾನು, ದಾಖಲೆಗಳು ಕೊಟ್ಟಿದ್ದೀನಿ, ಎಫ್ I ಆರ್ಗಳಾಗಿದೆ ಪೊಲೀಸ್ ಸ್ಟೇಷನ್.
ಓಕೆ ಈಗ okay
ಇಷ್ಟಿದ್ರೂ ಕೂಡ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಹೆಂಗೆ? ನಮ್ಮ ಡಿಮ್ಯಾಂಡು ನಮ್ಮ ಡಿಮ್ಯಾಂಡು ಇಮಿಡಿಯೇಟ್ ಆಗಿ ಅವನ್ನ ಯಾವ ದುರಾಂಕಾರದಿಂದ ಕನ್ನಡಕ್ಕೆ ದ್ರೋಹ ಬಗೆತಾ ಇದ್ದಾನೆ, ಕನ್ನಡಕ್ಕೆ ಚೂರಿ ಆಗ್ತಾ ಇದ್ದಾನೆ, ಅವನಿಗೆ ನಾಲಿಗೆ ಕಟ್ಟು ಮಾಡೋ ರೀತಿ ನಮ್ಮ ಆಕ್ಷನ್ ಆಗ್ಬೇಕು.
ಸರ್, ನಾನು ಉತ್ತರ ಕೊಡ್ತಾರಲ್ಲ ಈಗ. ಓಕೆ,
ಅವನಿಗೆ ಪನಿಷ್ಮೆಂಟ್ ಇಪ್ಪ ಮೂವತ್ತು ಕೋಟಿ ಲಾಸ್ ನಮ್ಮ ಖಜಾನೆಗೆ ಲಾಸ್ ಮಾಡಿದ್ಕೆ ಅವನಿಂದ ವಸೂಲಿ ಮಾಡಬೇಕು. ಇಷ್ಟು ಆಗ್ಬೇಕು ಅನ್ನೋ ಡಿಮ್ಯಾಂಡ್ ಅನ್ನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಸರ್ಕಾರಕ್ಕೆ ಏನಾನ ಕಾಳಜಿ ಇದ್ರೆ, ಸರ್ಕಾರಕ್ಕೆ ಕನ್ನಡದ ಬಗ್ಗೆ ಅಭಿಮಾನ ಇದ್ರೆ ಇದನ್ನ ಕೂಡಲೇ ಮಾಡಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀನಿ.
ಉತ್ತರ ಕೊಡ್ತಾರಲ್ಲ ಸುರೇಶ್ ಗೌಡ್ರು. ಅದಕ್ಕಿಂತ ಮುಂಚೆ ಸುರೇಶ್ ಗೌಡ್ರೆ,
ಸನ್ಮಾನ್ಯ ಮಾತಾಡ್ತಾರೆ
ಒಂದು ಸೆಕೆಂಡ್.
ಸಸ್ಪೆಂಡ್ ಮಾಡಿಸಿ ಇನ್ನೊಂದು ಮಾಡಿ ಅವ್ನ ನಾಲ್ಗಿನ ಸೀಳ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಹೆಂಗಾಯ್ತದೆ ಅಂತ. That is okay.
ಅದು.
Home minister home home minister ಹೇಳ್ತಾರೆ.
ಅದೊಂದ್ ಚರ್ ಅದ್ ಚರ್ಚೆಗೆ ಬನ್ನಿ, ಮಾತಾಡೋಣ.
ಆಯ್ತು. ಸುರೇಶ್ ಗೌಡ್ರೆ.
ಅಧ್ಯಕ್ಷರೇ, ಅದು ರೆಕಾರ್ಡ್ ಅಲ್ಲಿ ಹಂಗ ಹೋಗೋದು ಬೇಡ.
ಓಕೆ, ಅದನ್ನೆಲ್ಲ
ನಾನು ಹೇಳಿಲ್ಲ, ಜಿ ಪಿ ರಾಜರತ್ನಂನವ್ರು ಹೇಳಿರೋದು.
ಅದಕ್ಕೆ ರೆಕ್ಟಿಫೈ ಮಾಡ್ತಾ ಇದ್ದೀರ.
ಆಯ್ತು. ಈಗ ಏ
ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿದ್ರು, ಬಾಯಿನ ವಲಸಾಕಿದ್ರು, ಮೂಗ್ನಲ್ಲಾದ್ರೂ ನಾನು ಕನ್ನಡ ಪದ ಹೇಳ್ತೀನಿ ಅಂತ ರಾಜರತ್ನಂ ಅವ್ರು ಹೇಳಿರೋದು.
ಓಕೆ, ಅಲ್ಲ, ಈಗ ಲಾಸ್ಟ್ಗೆ ನೀವು ಒಂದು ಮಾತು ಹೇಳಿದಿರಿ,
ನಾಲ್ಗೆ ಸೀಳಿದ್ರು ಅಂತ. ಅದಕ್ಕೆ ಅವನು ಆ ಆ
ಹೇಳ್ತಾ ಇದ್ದೀರ.
ಅದು ವಿಡ್ರಾ ಮಾಡಿ.
ನಮ್ಮನ್ನು ಸೀಳ್ಬೇಕಲ್ಲ ಅವ್ರು ಹೇಳಿದ್, ನಾವು ಸೀಳ್ಕೊಂಡ್ರು ನಮ್ಮನ್ನ ಸೀಳಿದ್ರು ಕೂಡ ಕನ್ನಡ ಆಡ್ತೀನಿ ಅಂದ್ರೆ ಅವ್ನ್ ಕನ್ನಡ ದ್ರೋಹ ಅಂತ ಸೀಳ್ಬೇಕಲ್ಲ.
ಓಕೆ.
ಕವಿ ಹೇಳಿರೋದು ಕನ್ನಡದ ಬಗ್ಗೆ ಕಾಳಜಿ ಇರೋ ಕವಿ.
ಸನ್ಮಾನ್ಯ ಗೌಡ್ರೆ, ಆಯ್ತು, ಕೇಳಿದ್ರೆ ಸುರೇಶ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನಿಮಿಷ ಅಷ್ಟೇ.
ಮಾನ್ಯ ಉಪಮುಖ್ಯಮಂತ್ರಿಗಳೇ, ಈಗ ಸಚಿವರ ಸಂಬಂಧಪಟ್ಟಾಗೆ ನೋಡಿ, ಇವತ್ತು ಕಡ್ಡಾಯವಾಗಿ ಹಾಜ ಹಾಜರಿರಬೇಕಾದ ಸದಸ್ಯರುಗಳು.